ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸಹ ಚೆನ್ನಾಗಿದ್ದೀನಿ. ನಮಸ್ತೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಎಲ್ಲೂ ಸ್ಕಿಪ್ ಮಾಡ್ದಿರಾ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ನಾನು ಮೊದಲು ಬರೋ ವಿಡಿಯೋ ಏನೇ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಹೊರಟಿರೋದು ಏನಪ್ಪ ಅಂತ ಅಂದರೆ, ಮೊದಲನೇದಾಗಿ ಪ್ರಯಾಣ ಯಾವ ರೀತಿ ನಾವು ಟಿಕೆಟ್ ಬುಕ್ ಮಾಡಬೇಕು ಆ್ಯಂಡ್ ಎಲ್ಲಿ ಹೋಗಿ ಸ್ಟೇ ಮಾಡಬೇಕು, ನಮ್ಮ ಬಜೆಟ್ ತಕ್ಕಂಗೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಅನುಕೂಲವಾಗಿ ನಮಗೆ ಸಿಗುತ್ತೆ ಅನ್ನೋದನ್ನು ಪ್ರತಿಯೊಂದನ್ನು ಹೇಳ್ತಾ ಹೋಗಿದ್ದೀನಿ. ಮತ್ತು ಇನ್ನೊಂದು ಎಸ್ಪೆಷಲಿ ಮೊದಲಿಗೆ ನಾನು ಹೇಳಬೇಕು ಅಂತ ಅಂತಿರೋದು ಲಾಡು. ಲಾಡು ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ, ನೋಡ್ಕೊತಾ ಬನ್ನಿ.
Hi friends, welcome to Lakshmi Shayanna vlog. ನಮ್ಮ ಜರ್ನಿ ಈಗ ಬಸ್ಸಿಂದ ಸ್ಟಾರ್ಟ್ ಆಗಿದೆ. ಸೊ ಬಸ್ಸಲ್ಲಿ ನಾವು ಹೊರಡ್ತಾ ಇರೋದು tirupatiಗೆ. ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೊಂಡಿಲ್ಲ, ಈ ಸರಿ ಫಸ್ಟ್ ಟೈಮ್ ಮಿಸ್ ಆಗಿದೆ. ಆದರೆ ಏನೂ ತೊಂದರೆ ಏನಿಲ್ಲ, ಬಸ್ ಮಿಸ್ ಆಯಿ ಟ್ರೈನ್ ಮಿಸ್ ಆಯಿತು ಅಂತ ಏನೂ ತೊಂದರೆ ಇಲ್ಲ ಟ್ರಾನ್ಸ್ಪೋರ್ಟ್ಗೆ. ನಮ್ಮ ಕರ್ನಾಟಕದಲ್ಲಿ ಹೇಳಬೇಕು ಅಂದರೆ ಬಸ್ಸು ಅವರ್ಗೆ ಟೂ ಟೂ ಬಸ್ಸಸ್ ಇರುತ್ತೆ, ತೊಂದರೆ ಏನಿಲ್ಲ tirupatiಗೆ ಹೋಗೋದಕ್ಕೆ. ರೂಮ್ಸು ಫಸ್ಟು ನಾವು tirupatiಗೆ ಹೋಗಬೇಕಾದ್ರೆ ರೂಮ್ಸು ರೂಮ್ಸ್ ಎಲ್ಲಿ ಮಾಡ್ಕೊತೀವಿ, ಯಾವುದು ಕಡಿಮೆ ಬಜೆಟಲ್ಲಿದೆ ಅಂದರೆ T T D. T T ಡಿಯಲ್ಲಿ ನಾವು tirumalaಯಿಂದ tirupatiಗೆ ಹೋಗೋ ಟೈಮಲ್ಲಿ ಆ ಬಸ್ಸಲ್ಲಿ ಸಿ ಆರ್ ಒ ಆಫೀಸ್ ಅಂತ ಕೇಳಿದ್ರೆ ಅಲ್ಲಿ ಸ್ಟಾಪ್ ಕೊಡ್ತಾರೆ. ಆ ಸ್ಟಾಪ್ ಕೊಡೋ ಜಾಗದಲ್ಲೇ ಸಿ ಆರ್ ಒ ಆಫೀಸ್ ಇದೆ. ಸೊ ಅಲ್ಲಿ ಹೋಗಿ ಆಧಾರ್ ಕಾರ್ಡ್ ಕೊಟ್ಟು five hundred rupees deposit amount ಇಟ್ಟು ಸೊ ರೂಮ್ ಅಲಾಟ್ ಆಗುತ್ತೆ. ನೋಡಿ, ಯಾವುದೇ ರೀತಿ ಯಾವುದೇ ರೀತಿ ಹೋಟೆಲ್ಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ. ನಮಗೆ ಈ ರೂಮ್ ಅಲಾಟ್ ಆಯಿತು, ತುಂಬ ಚೆನ್ನಾಗಿದೆ ರೂಮು. ಯಾವುದೇ ರೀತಿ ಕಳಪೆ ಅಂತೂ ಇಲ್ಲ. ಬಿಸಿನೀರು ಟ್ವೆಂಟಿ ಫೋರ್ ಅವರ್ಸ್ ಬಿಸಿನೀರು ಇರುತ್ತೆ, ಟ್ವೆಂಟಿ ಫೋರ್ ಅವರ್ಸು ನೀರು ಫೆಸಿಲಿಟಿ ಮತ್ತು ಬೆಡ್ ಫೆಸಿಲಿಟಿ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬರೀ ಐವತ್ತು ರೂಪಾಯಿ ಟ್ವೆಂಟಿ ಫೋರ್ ಅವರ್ಸ್ಗೆ, ಬರೀ ಐವತ್ತು ರೂಪಾಯಿ ಅಷ್ಟೇ ಇರೋದು ಇದು. ಸೊ ನಮ್ಮ ರೂಮ್ ಆಪೋಸಿಟು ಈ ಥರ ಇದೆ. ವೆದರು ಎಷ್ಟು ಚೆನ್ನಾಗಿದೆ, ಚಿಲ್ಲಾಗಿದೆ ಅಂತ ನೋಡಿದ್ರಲ್ಲ. ಬಂದು ರೂಮ್ ಮೇಲೆ ಅಲರ್ಟ್ ಆಯಿತು. ಸೊ ಫ್ರೆಶ್ ಅಪ್ ಆಗಿ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ. ಇದು ನಮ್ಮ ರೂಮ್ಗೂ ಸಹ ರೂಮ್ಗೂ ಮತ್ತು tirupati ದೇವಸ್ಥಾನಕ್ಕೂ ಸಹ ತುಂಬ ಹತ್ರ, ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ನಮಗೆ ಇದ್ದಿದ್ದು. ತುಂಬ ಹತ್ರನೇ ಸಿಕ್ತು ರೂಮು ನಮಗೆ. ರೂಮ್ ದೂರ ಆದರೂ ಚಿಂತೆ ಮಾಡೋ ನೆಸೆಸಿಟಿ ಇಲ್ಲ, ಯಾಕೆ ಅಂದರೆ ಅಲ್ಲಿ ಫ್ರೀ ಬಸ್ಗಳಿದೆ ಫೆಸಿಲಿಟಿ, ಅದ್ರದ್ದು ಏನು ತೊಂದರೆ ಇಲ್ಲ. ರೂಮ್ಗೂ ಸಹ ದೇವಸ್ಥಾನಕ್ಕೂ ತುಂಬ ಹತ್ರ ಇತ್ತು.
ಫ್ರೆಶಪ್ ಆಗಿ ಒಂದು ನಮಸ್ಕಾರ ಹಾಕ್ಕೊಂಡು ಒಂದು ರೌಂಡ್ ಬರೋಣ ಅಂತ ಹೊರಟ್ವಿ. tirupati ದೇವಸ್ಥಾನ ದೇವರ ದರ್ಶನ ಮಾಡೋದಕ್ಕೂ ಮುಂಚೆ ನಾವು ಮೊದಲು ಯಾರನ್ನ ನಾವು ದರ್ಶನ ಮಾಡಬೇಕು ಅಂದರೆ ಭೂವರಾಹ ಸ್ವಾಮಿ ದೇವಸ್ಥಾನನ. ಭೂವರಾಹ ಸ್ವಾಮಿನ ದರ್ಶನ ಮಾಡಿ ಆಮೇಲೆ ತಿಮ್ಮಪ್ಪನ ದರ್ಶನ ಮಾಡಬೇಕು. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನೋಡಿದ್ರಲ್ಲ ಆಂಜನೇಯ ದೇವಸ್ಥಾನದಲ್ಲೂ ಎಷ್ಟು ರಶ್ ಇದೆ ಅಂತ. ಸೊ ತುಂಬ ಜನನೇ ಇದ್ದರು, ವೀಕೆಂಡ್ ಆದ್ದರಿಂದ ತುಂಬಾ ರಶ್ ಇತ್ತು. ಬಟ್ ನಾವು ಆನ್ಲೈನಲ್ಲಿ ತ್ರೀ ಮಂತ್ಸ್ ಬ್ಯಾಕೇ ನಾವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡಿದ್ರಿಂದ ನಮ್ಮದು ಏನೂ ಅಷ್ಟು ರಿಸ್ಕ್ ಅನಿಸಿಲ್ಲ. ಸೊ ಒನ್ ಅವರ್ ದರ್ಶನ ಎಲ್ಲ ಒನ್ ಅವರ್ ಒಳಗೆ ಎಲ್ಲ ಚೆನ್ನಾಗಾಯಿತು. ಬಟ್ ಫ್ರೀ ದರ್ಶನಕ್ಕೆ ಹೋದವರಂತೂ two days one night full ಅಲ್ಲೇ ಇದ್ದರು. ಸೊ ತುಂಬ ರಿಸ್ಕ್ ಆಯಿತು ಪಾಪ ಅವ್ರಿಗೆ. ಇದು ಚಕ್ರತೀರ್ಥ. ಚಕ್ ಈ ಇಲ್ಲಿರೋ ಭೂವರಾಹ ಸ್ವಾಮಿ ದೇವ್ರನ್ನ ಪ್ರ ದರ್ಶನ ಮಾಡಿ ನಂತರ ನಾವು tirupati ದೇವ್ರನ್ನ ದರ್ಶನ ಮಾಡಬೇಕು ಅನ್ನೋ ವಾಡಿಕೆ ಇದೆ. ಪೂರ್ತಿ ಯಾತ್ರೆಯ ಫಲ ಸಿಗಬೇಕು ಅಂದರೆ ಭೂವರಾಹ ಸ್ವಾಮಿ ದೇವರ ದರ್ಶನ ಮಾಡಿದ ನಂತರನೇ ನಾವು ದೇವರ ದರ್ಶನ ಮಾಡಬೇಕು. ಸೊ ದೇವರ ದರ್ಶನಕ್ಕೂ ರೂಮ್ಗೆಲ್ಲ ನಿಮಗೆ ಗೊತ್ತಾಯಿತು ಅನಿಸುತ್ತೆ. ರೂಮ್ ಬೇಕು ಅಂದರೆ ಸಿ ಆರ್ ಒ ಆಫೀಸ್ಗೆ ಹೋದರೆ ಆರಾಮಾಗಿ ರೂಮು ಅಲೋಕೇಟ್ ಆಗುತ್ತೆ. ಮತ್ತು ಪ್ರಸಾದ, ನೆಕ್ಸ್ಟು ನಾವು ಬರೋದಾದರೆ ಪ್ರಸಾದಕ್ಕೆ. ಪ್ರಸಾದಕ್ಕಾದರೆ ಸೊ ನೋಡ್ತಾ ಇದ್ದೀರಲ್ಲ, ಟ್ವೆಂಟಿ ಫೋರ್ ಅವರ್ಸು ಅನ್ನದಾಸೋಹ ನಡೀತಾ ಇರುತ್ತೆ. ಸೊ ಇಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಅಲ್ಲಿಂದ ನೆಕ್ಸ್ಟ್ ಈಗ ನಮಗೇನು ಬೇಕು? ದೇವ್ರ ದರ್ಶನ ಆಯಿತು, ಊಟ ಆಯಿತು, ಮತ್ತೇನು ಮಾಡಬೇಕು? tirupati ಲಿ ಶಾಪಿಂಗ್ ಮಾಡಬೇಕು. ಶಾಪಿಂಗ್ ಮಾಡಬೇಕು ಅಂತ ಅಂದರೆ ಕಾಂಪ್ಲೆಕ್ಸ್ ದೊಡ್ಡದಾಗಿದೆ. ಕಾಂಪ್ಲೆಕ್ಸ್ ಫುಲ್ಲು ಮಕ್ಳಿಗೆ ಏನು ಬೇಕು, ದೊಡ್ಡೋರ್ಗೆ ಏನು ಬೇಕು, ಮನೆಗೆ ಏನು ಬೇಕು, ಪ್ರತಿಯೊಂದು ಇದೆ. ತುಂಬ ಚೆನ್ನಾಗಿದೆ ಕಾಂಪ್ಲೆಕ್ಸಲ್ಲಿ ಎಲ್ಲನೂ ಸಿಗುತ್ತೆ, ಎಲ್ಲೂ ಹೊರಗಡೆ ಹೋಗಂಗಿಲ್ಲ. But cash and carry compulsory. PhonePe ಅಷ್ಟೊಂದು ಯೂಸು ಆಗಲ್ಲ ಗುರು, ಫೋನ್ಪೇ ಅಂತೂ ಎಲ್ಲೂ ವರ್ಕೌಟ್ ಆಗಲ್ಲ ಇಲ್ಲಿ, ಕ್ಯಾಶ್ನ ಇದು ಮಾಡ್ತಾರೆ. ಸೊ ಹೋಟೆಲು ಬೇಕಾ? ಹೋಟೆಲ್ಗಳು ದಾರಿ ಉದ್ದಕ್ಕೂ ಇದೆ ನೋಡಿ, ಚೇರ್ಗಳು ಹಾಕಿ ನೀಟಾಗಿ ಇಟ್ಕೊಂಡಿದ್ದಾರೆ, ಹೋಟೆಲು ಇದೆ. ಅಲ್ಲಿ ನನ್ನ ಮಗನಿಗೆ ಗನ್ ಬೇಕು ಅಂತ ಅಂದ, ಗನ್ ತಗೊಂಡ್ವಿ, ಬಲೂನ್ ತಗೊಂಡ್ವಿ, ಅವ್ನಿಗೆ ಆಟ ಆಡೋದಕ್ಕೆ ಏನು ಬೇಕೋ ಅದನ್ನು ತಗೊಂಡ್ವಿ. ಸೊ ಅದರಿಂದ ಮುಂದಕ್ಕೆ ಹೋಗ್ತಾ ನಾವು ನೆಕ್ಸ್ಟು ನಾವು ಎಲ್ಲ ನೋಡಿದ್ವಲ್ಲ, ಮತ್ತೆ ನಮ್ಮ ಸುಮ್ಮನೆ ಇರ್ತೀವ ನಾವು, ಮತ್ತೆ ನೈಟ್ ನೋಡೋಣ ಅಂತ ಬಂದ್ವಿ. ನೈಟ್ ನೋಡೋಣ ಲೈಟಿಂಗ್ಸ್ ಹಾಕಿರ್ತಾರೆ ಅಂತ ನೋಡ್ಕೊ ನೋಡೋಣ ಅಂತ ಬಂದರೆ ಲೈಟಿಂಗ್ಸೇ ಹಾಕಿರಲಿಲ್ಲ. ನೈಟ್ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ. ಬೆಳಗ್ಗೆ ನಾವು ಶೂಟ್ ಮಾಡಿದ್ದಕ್ಕೂ ನೈಟ್ ನಾವು ವೀಡಿಯೋ ಮಾಡ್ತಿರೋದಕ್ಕೂ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ತುಂಬ ಜನ ಇದ್ದರು, ಎಲ್ಲಂದರೆ ಅಲ್ಲಿ ಮಲಗಿದ್ರು ಪಾಪ. ಸೊ ಓಡಾಡೋಕ್ಕೂ ನಮಗೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. ದೇವ್ರ ದರ್ಶನ ಮಾಡ್ಕೊಳ್ಳಿ ಕಳ್ಸದ್ದು. ಸೊ ಎಲ್ಲರ ಈಡೇರಿಕೆಗಳು, ಎಲ್ಲ ಬೇಡಿಕೆ ಎಲ್ಲ ಈಡೇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಸೊ ಎಲ್ಲ ನೋಡ್ಕೊತ ನಾವು ಹಾಗೇ ಮುಂದೆ ಪಾಸ್ ಆದ್ವಿ. ನೋಡೋಣ ನೈಟ್ ಯಾವ ಥರ ಇರುತ್ತೆ ಅಂತ ನೋಡೋದು ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವಾ. ಸೊ ಹಾಗಾಗಿ ಹಾಗೆ ನೈಟು ಬಂದ್ವಿ, ಎಲ್ಲ ನೋಡಿದ್ವಿ, ದರ್ಶನ ಆಯಿತು. ಮತ್ತೆ ಮತ್ತೆ ನಾವು ಮ್ಯೂಸಿಯಮ್ಗೆ ಹೋಗೋಣ ಅಂತ ಮ್ಯೂಸಿಯಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಹತ್ರನೇ ಇತ್ತು ಮ್ಯೂಸಿಯಮ್ ಆಗಿರ್ಬೋದು, ದೇವ್ರ ದರ್ಶನ ಆಗಿರ್ಬೋದು, ಎಲ್ಲ ಹತ್ತತ್ರದಲ್ಲೇ ಇತ್ತು. ನಮ್ಮ ರೂಮ್ಗೆ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಸೊ ಮ್ಯೂಸಿಯಮ್ಗೆ ಹೋದ್ವಿ. ಮ್ಯೂಸಿಯಮಲ್ಲಿ ಮೊಬೈಲ್ ಹಲೋ ಇಲ್ಲದೆ ಇರೋ ಕಾರಣ ಸೊ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ನೋಡಿಕೊಂಡು ಮ್ಯೂಸಿಯಮಲ್ಲಿ ಹಾಗೆ ರಿಟರ್ನ್ ಬಂದ್ವಿ ಮನೆ ರೂಮ್ಗೆ. ರೂಮ್ಗೆ ಬರೋವಾಗ ಸ್ವಲ್ಪ ಚಳಿ ಚಳಿ ಜಾಸ್ತಿ ಇತ್ತು, ಹಿಮ ಬೀಳ್ತಿತ್ತು. ಚಳಿ ಜಾಸ್ತಿ ಇದ್ರಿಂದ ಪಾನಿಪುರಿ ತಿನ್ನೋಣ ಅಂತ ಹೋದ್ವಿ. ಆ ಪಾನಿಪುರಿ ಎಷ್ಟು ಸ್ಪೈಸಿ ಇತ್ತು ಅಂದರೆ ಈಗಲೂ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಸ್ಪೈಸಿ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ. ಅಲ್ಲಿ ಪಾನಿಪುರಿ ತಿಂದು ಬಾದಾಮಿ ಹಾಲು ಕುಡಿದು ಸ್ವಲ್ಪ ತೇಜುಗೆ ಸ್ವಲ್ಪ ಆಟ ಸಾಮಾನು ಬೇಕಿತ್ತಲ್ಲ, ಸೊ ಹಾಗಾಗಿ ಅದನ್ನೆಲ್ಲ ತಗೊಂಡು ಮತ್ತೆ ನಾವು ಹೊರಟ್ವಿ. ನೋಡಿ, ಅಷ್ಟೋ ಅಷ್ಟೊತ್ತೆಲ್ಲ ಆದ್ರೂ ಸಹ ಮನೆಗೆ ಬೇಕಾಗಿರೋ ತೋರಣಗಳಾಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಮತ್ತು ಬಟ್ಟೆಗಳಾಗಿರ್ಬೋದು ತೊಗೊಳೋದು ಮುಖ್ಯ ಅಲ್ಲ, ತೊಗೊಂಡ್ಮೇಲೆ ನಾವು ಕ್ಯಾರಿ ಮಾಡೋದೇ ಇಂಪಾರ್ಟೆಂಟು. ಸೊ ಮತ್ತು ನಾವು ರೂಮ್ಗೆ ಹೋದ್ವಿ. ಬೆಳಗ್ಗೆ ಬೇಗ ದರ್ಶನಕ್ಕೆ ಹೋಗಬೇಕು, ಜನ ಇದ್ದಾರೆ ಅಂತ ಗೊತ್ತಾಯ್ತಲ್ಲ, ಹೋಗೋಣ ಅಂತ. ನೆಕ್ಸ್ಟು ದರ್ಶನ.
ನಮಗೆ ದರ್ಶನ ಟಿಕೆಟ್ ಸಿಗಬೇಕು ಅಂದರೆ ಒಂದು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ಸ್ಟೆಪ್ಸ್ ಹತ್ಕೊಂಡು ಬಂದರೂ ಸಿಗುತ್ತೆ, ತೊಂದರೆ ಇಲ್ಲ. ದರ್ಶನಕ್ಕೇನು ತೊಂದರೆ ಆಗೋದಿಲ್ಲ. ಸೊ ಸ್ಟೆಪ್ಸ್ ಆದರೂ ಹತ್ಕೊಂಡು ಬರ್ಬೋದು, ಆನ್ಲೈನ್ ಆದರೂ ಟಿಕೆಟ್ ಬುಕ್ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು.
ಆ್ಯಕ್ಚುಲಿ ಮಾರ್ನಿಂಗು ಮೊಬೈಲ್ ಹಲೋ ಇರಲಿಲ್ಲ, ಸೊ ಹಾಗಾಗಿ ನಾವು ಮೊಬೈಲ್ನ ತೊಗೊಂಡಿಲ್ಲ. ಫೋಟೋಸ್ ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀವಿ ರೂಮ್ ಹತ್ರ ಅಷ್ಟೇ. ಸೊ ಮೊಬೈಲ್ ತೊಗೊಂಡು ಹೋದ್ರೂ ಲಾಕರಲ್ಲಿ ಇಡಬೇಕಾಗತ್ತೆ. ಸೊ ನಮಗೆ ಅದು ಟೈಮ್ ವೇಸ್ಟು ಅನ್ನಿಸ್ತು, ಹಾಗಾಗಿ ಮೊಬೈಲೆಲ್ಲ ತೊಗೊಂಡು ಹೋಗಿ ಹೋಗಿರಲಿಲ್ಲ. ಈ ರೀತಿ ನಮ್ಮ ಯಜಮಾನ್ರು, ನಾನು, ತೇಜು ಈ ರೀತಿ ರೆಡಿ ಆದ್ವಿ. ರೆಡಿ ಆಗಿ ದೇವರ ದರ್ಶನಕ್ಕೆ ಹೊರಟ್ವಿ. ಹೊರಟಾಗ ನೋಡಿದ್ರೆ ಫುಲ್ಲು ರಶ್ ಇತ್ತು. ಸೊ ಒನ್ ಅವರ್ ಸ್ವಲ್ಪ ಲೇಟ್ ಆಯಿತು. ಎಲ್ಲ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಈಗ ಲಡ್ಡು ಲಡ್ಡು ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅನಿಸುತ್ತೆ ಲಡ್ಡು ಅಲ್ಲ? ಲಡ್ಡು ಅಂತೂ ಈ ಸರಿ ತಗೊಂಡಿದ್ದು ತುಂಬ ಟೇಸ್ಟಿ ಆ್ಯಂಡ್ ತುಂಬ ಯಮ್ಮಿಯಾಗಿತ್ತು ಮಾತ್ರ. ಫಸ್ಟಿಂದಕ್ಕೂ ಇವಾಗಿಂದಕ್ಕೂ ಟೇಸ್ಟು ಫುಲ್ಲು ಡೆಡ್ ಆಪೋಸಿಟ್ ಹೇಳಬೇಕು ಅಂದರೆ, ಫಸ್ಟು ತಂದರೂ ಸಹ ನಾನು ಹಾಗೇ ಫ್ರಿಜ್ಜಲ್ಲಿ ಇಡ್ತಿದ್ದೆ, ತಿಂತ ತಿನ್ನೋಕ್ಕೆ ಮನಸ್ಸು ಬರ್ತಿರ್ಲಿಲ್ಲ. ಈಗ ನೋಡಿದ್ರಲ್ಲ, ಸೊ ತಿಂದೆ. ತಿಂದಿದ ತಕ್ಷಣ ತುಂಬ ಅಂದರೆ ತುಂಬ ಯಮ್ಮಿಯಾಗಿತ್ತು, ತುಂಬ ತುಪ್ಪದ ಫ್ಲೇವರೆಲ್ಲ ಸೂಪರಾಗಿತ್ತು. ನಿಜ ಹೇಳ್ತೀನಿ, ಮೊದಲಿದ್ದಕ್ಕೂ ಇವಾಗ ಇವಾಗ ಇರೋ ಲಡ್ಡುಗೂ ಫುಲ್ಲು ಡೆಡ್ ಆಪೋಸಿಟ್ ಆಗಿದೆ ಟೇಸ್ಟು. ಎಲ್ಲರೂ ಎರಡೆರಡು ಎಕ್ಸ್ಟ್ರಾನೇ ತೊಗೊಳ್ಳಿ. ದರ್ಶನ ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಹೋಗಿ ಹೋಗೋಷ್ಟರಲ್ಲಿ ಮೂರುವರೆ ಆಗಿತ್ತು. ಸೊ ಎಲ್ಲ ಪ್ಯಾಕ್ ಮಾಡಿಕೊಂಡು ಚೆಕ್ಔಟ್ ಆಗಿ ಬೆಟ್ಟದ ಕೆಳಗೆ ಹೋಗೋಷ್ಟರಲ್ಲಿ ಆರು ಗಂಟೆ ಆಗಿತ್ತು. ಸೊ ಚನ್ನಪಟ್ಟಣ ಬಸ್ಸು ರೆಡಿಯಾಗಿತ್ತು. ಸೊ ಸೀಟ್ಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಹೋದಾಗೂ ತೊಂದರೆ ಆಗಿಲ್ಲ, ಬಂದಾಗೂ ತೊಂದರೆ ಆಗಿಲ್ಲ ಹೇಳಬೇಕು ಅಂದರೆ. ಸೊ ರೆಡಿಯಾಗಿತ್ತು, ಹೊರಟ್ವಿ. ಅಲ್ಲಿ ಹೊರಟಿದ್ದು ಆರು ಆರು ಕಾಲಾಗಿತ್ತು ಬಸ್ಸು ಬಸ್ ಸ್ಟಾಪಿಂದ ಹೊರಟಿದ್ದು. ಸೊ ನಾವು ಮೆಜೆಸ್ಟಿಕ್ ಬರೋಷ್ಟರಲ್ಲಿ ಒಂದು ಗಂಟೆ ಆಗಿತ್ತು. ಆ ಒಂದು ಗಂಟೆಗೆ ಓಲಾ ಕ್ಯಾಬ್ ಮಾಡಿಕೊಂಡು ಸೊ ಮನೆಗೆ ರೀಚ್ ಆದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಪ್ರತಿಯೊಂದನ್ನು ಶೇರ್ ಮಾಡಿದ್ದೀನಿ. ರೂಮ್ ಎಲ್ಲಿ ಮಾಡೋದು, ಟಿಕೆಟ್ಸ್ ಯಾವ ಥರ ತೊಗೊಳ್ಳೋದು, ಪ್ರತಿಯೊಂದೂ ಇದೆ. ಸೊ ನಿಮಗೆಲ್ಲ
ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.